ಶಾವಿಗೆ ಅಂದರೆ ನಿಮಗೂ ಇಷ್ಟನಾ? ಹಾಗಿದ್ರೆ ಶಾವಿಗೆ ಮಾಡುವಾಗ ಈ ಟಿಪ್ಸನ್ನು ಫಾಲೋ ಮಾಡಿ. ಈ ಒಂದು ವೇಸ್ಟ್ ಬಾಕ್ಸ್ ಇದ್ದರೆ ಸಾಕು, ಪರ್ಫೆಕ್ಟಾಗಿ ಶಾವಿಗೆಯನ್ನು ಮಾಡ್ಬೋದು. ಇನ್ಮೇಲೆ ಇಂಥ ಬಾಕ್ಸ್ಗಳನ್ನು ಬಿಸಾಕಬೇಡಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ, ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಇವಾಗಂತೂ ಎಲ್ಲಿ ನೋಡಿದರೂ ಮಳೆ, ಬಿಸಿಲು ಸ್ವಲ್ಪ ಕೂಡ ಬರೋದಿಲ್ಲ. ಹಾಗಾಗಿ ತೆಂಗಿನಕಾಯಿ ಏನಾದರೂ ದೇವಸ್ಥಾನಕ್ಕೆ ಹೋದಾಗ 2-3 ತೆಂಗಿನಕಾಯಿ ಏನಾದ್ರು ದೇವರಿಗೆ ಒಡೆಸಿದ್ರೆ ಆ ಕಾಯಿಗಳು ಫ್ರೆಶ್ ಆಗಿರೋದಿಲ್ಲ. ನಾವು ಎಷ್ಟೇ ಒಂದು ಒಣಗಿಸಿ ಇಟ್ಟರೂ ಡ್ರೈ ಆಗುತ್ತೆ ಮತ್ತು ಸಾಂಬಾರಿಗೆ ರುಚಿಸೋದಿಲ್ಲ. ಹಾಗಾಗಿ ಫ್ರೆಶ್ ಆಗಿರುವ ತೆಂಗಿನಕಾಯಿಗೆ ಸ್ವಲ್ಪ ಎಣ್ಣೆ ಹಾಗೆ ಉಪ್ಪನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಬಾಕ್ಸಲ್ಲಿ ಈ ರೀತಿ ಕಾಯಿ ಮೇಲೆ ಸವರಿಟ್ಬಿಡಿ. 3 ದಿನ 4 ದಿನ ಹಾಗೇ ಫ್ರೆಶ್ ಆಗಿರುತ್ತೆ. ಅಡುಗೆಗೂ ಕೂಡ ತುಂಬ ರುಚಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ. ನಾವು ಸಿಂಕಲ್ಲಿ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಸಿಂಕ್ ಒಂದು ಓಪನ್ ಆಗಿರುತ್ತೆ, ಒಂದು ಹೋಲ್ಸ್ ಇರುತ್ತಲ್ಲ, ಆವಾಗ ಈ ಐಡಿಯಾ ಮಾಡ್ಬೋದು. ವೇಸ್ಟ್ ಆಗಿರುವ ಪೇಪರನ್ನು ಈ ರೀತಿ ಒದ್ದೆ ಮಾಡ್ಕೊಂಬಿಡಿ. ರಾತ್ರಿ ಸಿಂಕ್ ಕೆಲಸ ಎಲ್ಲ ಮುಗಿದ್ರೆ, ಅಂದರೆ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಈ ರೀತಿ ಕ್ಲೋಸ್ ಮಾಡಿಬಿಡಿ ಈ ಪೇಪರ್ನಿಂದ. ಏನಾದರೂ ಸಣ್ಣ ಸಣ್ಣ ಹುಳ ಆಗಿರ್ಬೋದು, ಜಿರಳೆ ಮರಿ ಆಗಿರ್ಬೋದು, ಯಾವುದೂ ಕೂಡ ಬರೋದಿಲ್ಲ. ಟ್ರೈ ಮಾಡಿ ನೋಡಿ. ಒತ್ತು ಶಾವಿಗೆಯನ್ನು ಟಿಪ್ಸ್ ಜೊತೆಗೆ ಮಾಡೋಣ. ಒಂದು ಅಗಲವಾದ ಪಾತ್ರೆ ಇಟ್ಕೊಂಡು ನೋಡಿ, ಮೆಜರ್ಮೆಂಟಲ್ಲಿ 2 ಕಪ್ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. 2 ಕಪ್ ಹಿಟ್ಟಿಗೆ 1.5 ಕಪ್ ಆಗುವಷ್ಟು ತೆಂಗಿನ ಹಾಲನ್ನು ತೊಗೊಂಡಿದ್ದೀನಿ. 1.5 ಕಪ್ಪು ತೆಂಗಿನ ಹಾಲು, 1.5 ಕಪ್ಪು ನೀರನ್ನು ತೊಗೊಂಡಿದ್ದೀನಿ. ಇದೇ ಮೆಜರ್ಮೆಂಟಲ್ಲಿ ತೊಗೊಂಡ್ರೆ ಕರೆಕ್ಟಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ಟವನ್ನು ಅಂಟಿಸದೆ ಈ ರೀತಿ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಕೂಡ ಗಂಟಾಗದೆ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಮಿಕ್ಸ್ ಆದಮೇಲೆ ನಾವು ಸ್ಟವನ್ನು ಆನ್ ಮಾಡ್ಕೊಳ್ಬೇಕು. ನೋಡಿ, ಈಗ ಗಂಟಿಲ್ಲದೆ ನಾನು ಮಿಕ್ಸ್ ಮಾಡಿ ಸ್ಟವ್ ಉರಿಯನ್ನು ಇವಾಗ ಆನ್ ಮಾಡಿದ್ದೀನಿ. ಈಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ತಾನೇ ಇರಬೇಕು. ಈ ರೀತಿ ಮಿಕ್ಸ್ ಮಾಡ್ತಾ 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 ಚೆನ್ನಾಗಿ ಹಿಟ್ಟು ಹದವಾಗಿ ರೆಡಿಯಾಗುತ್ತೆ. ಕೈ ಆಡಿಸ್ತಾನೇ ಇರಬೇಕು. ಈ ರೀತಿ ಮಾಡುವಂತಹ ಒತ್ತು ಶಾವಿಗೆ ತುಂಬ ರುಚಿಕರವಾಗಿರುತ್ತೆ. ಬಿಡದೆ ಈ ರೀತಿ ಒಂದು ಕೈಯಲ್ಲಿ ಪಾತ್ರೆ ಹಿಡ್ಕೊಂಡು ಕೈ ಆಡಿಸ್ತಾನೆ ಒಂದು 5 ನಿಮಿಷಗಳ ಕಾಲ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಅದು ಗಟ್ಟಿ ಆಗ್ತಾ ಬರುತ್ತೆ. ನೋಡ್ತಾ ಇರ್ಬೋದು, ಸ್ವಲ್ಪ ಗಟ್ಟಿ ಆಯಿತು, ಗಂಟಾಗಿಲ್ಲ. ಇವಾಗ ಗಂಟು ಕೂಡ ನೀಟಾಗಿ ಗಂಟಾಗದೆ ಹಿಟ್ಟು ರೆಡಿ ಆಗ್ತಾಯಿದೆ. ಇದೇ ರೀತಿಯಾಗಿ ಇನ್ನೂ 5 ನಿಮಿಷಗಳ ಕಾಲ ಚೆನ್ನಾಗಿ ತಳ ಬಿಟ್ಕೊಳ್ಳೋವರೆಗೂ ನಾವು ಇದನ್ನು ಬೇಯಿಸ್ಕೊಳ್ಬೇಕು.
ನೋಡಿ, ಹಿಟ್ಟು ಹದವಾಗಿ ಬೆಂದಿದೆ. ಇವಾಗ ಹಿಟ್ಟು ರೆಡಿ ಇದೆ. ಇವಾಗ ಒಂದೇ ಒಂದು ಚಮಚದಷ್ಟು ತುಪ್ಪ ಅಥವಾ ಎಣ್ಣೆಯನ್ನು ಹಾಕ್ಕೊಂಡ್ರೆ ಹಿಟ್ಟು ಚೆನ್ನಾಗಿ ಬರುತ್ತೆ. ಬಿರುಸು ಬರಬಾರ್ದು ಅಂದರೆ ಈ ರೀತಿ ಎಣ್ಣೆಯನ್ನು ಹಾಕಬೇಕು ಸ್ವಲ್ಪ. ಮತ್ತು ನಾವು ಮಿಕ್ಸ್ ಮಾಡಿ ಇದನ್ನು ಒಂದು ಪ್ಲೇಟನ್ನು ಮುಚ್ಚಿ ಎತ್ತಿಟ್ಬಿಡೋಣ. ನೋಡಿ, ಇವಾಗ ತಳ ಬಿಟ್ಕೊಳ್ತಾ ಇದೆ, ಹಿಟ್ಟು ಚೆನ್ನಾಗಿ ರೆಡಿಯಾಗಿದೆ. ಇದನ್ನು ಇವಾಗ ಒಂದು ಅಗಲವಾದ ಬೇಷನಿಗೆ ಹಾಕಿ ಪಕ್ಕದಲ್ಲಿಡೋಣ. ಇದು ಸ್ವಲ್ಪ ತಣ್ಣಗಾದ ಮೇಲೆ ನಾವು ಇದನ್ನು ಉಂಡೆ ಕಟ್ಕೊಳ್ಬೋದು. ಡೈರೆಕ್ಟಾಗಿ ಉಂಡೆ ಕಟ್ಬೋದು, ಸ್ವಲ್ಪ ಕೂಡ ಹಿಟ್ಟನ್ನು ಮಿಲಿಯೋದೇ ಬೇಡ. ಈಗ ನಾವು ಶಾವಿಗೆ ಮಾಡೋಕ್ಕಿಂತ ಮೊದಲು ಒಂದು ಟಿಪ್ಸನ್ನು ಫಾಲೋ ಮಾಡೋಣ. ಇದನ್ನು ನೀವು ಮಾಡಿಕೊಂಡ್ರೆ ನೀವು ಒತ್ತುವಾಗ ಸ್ವಲ್ಪ ಕೂಡ ಅಂಟೋದಿಲ್ಲ ಮತ್ತು ತುಂಬ ಚೆನ್ನಾಗಿ ಶಾವಿಗೆ ಬರುತ್ತೆ. ನೋಡಿ, ಈ ರೀತಿ ವೇಸ್ಟ್ ಆಗಿರುವ ಬಾಕ್ಸನ್ನು ತೊಗೊಂಡಿದ್ದೀನಿ. ಇಲ್ಲಿಂದ ಒಂದು ಈ ಬಿಲ್ಲೆಗೆ ಮೆಜರ್ಮೆಂಟಾಗಿ ನಾವು ಕಟ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ಈ ರೀತಿ ಮೆಜರ್ಮೆಂಟ್ ಇಟ್ಕೊಂಡು ಕತ್ತರಿಯಲ್ಲಿ ರೌಂಡಾಗಿ ಕಟ್ ಮಾಡ್ಕೊಳ್ಳೋಣ. ನೀವು ಸ್ವಲ್ಪ ದೊಡ್ಡ ಬಾಕ್ಸ್ ಆದರೂ ಪರವಾಗಿಲ್ಲ, ನನ್ನ ಹತ್ರ ಚಿಕ್ಕ ಬಾಕ್ಸ್ ಇತ್ತು, ಹಾಗಾಗಿ ಅದನ್ನು ತೊಗೊಂಡಿದ್ದೀನಿ. ಈ ರೀತಿ ನೀವು ಶಾವಿಗೆ ಒತ್ತುವಾಗ ಈ ರೀತಿ ಸ್ವಲ್ಪ ಹಾರ್ಡಾಗಿರಬೇಕು ಪ್ಲಾಸ್ಟಿಕ್ಕು, ಆ ರೀತಿ ನೀವು ಹಾಕಿ ಮಾಡೋದ್ರಿಂದ ಶಾವಿಗೆ ತುಂಬ ಚೆನ್ನಾಗಿರುತ್ತೆ, ಕ್ಲೀನಾಗಿರುತ್ತೆ. ಮತ್ತು ಸ್ವಲ್ಪ ಕೂಡ ಹಿಟ್ಟು ಈ ಒತ್ತು ಶಾವಿಗೆ ಒತ್ತುವಾಗ ಉಳಿಯೋದಿಲ್ಲ, ಪೂರ್ತಿ ಖಾಲಿಯಾಗುತ್ತೆ. ನೋಡಿ, ಈ ರೀತಿ ಕರೆಕ್ಟಾಗಿ ಕಟ್ ಮಾಡಿಕೊಂಡು ನಿಮಗೆ ಮತ್ತು ಸೈಡ್ಸ್ ಎಲ್ಲ ಅದರೊಳಗಡೆ ಹೋಗೋ ಥರ ಕಟ್ ಮಾಡ್ಕೊಂಡ್ಬಿಡಬೇಕು. ಸ್ವಲ್ಪನೂ ಕ್ರಾಸ್ ಆಗದೆ ಈ ರೀತಿ ಕರೆಕ್ಟಾಗಿ ಬಿಲ್ಲೆ ಸೈಜ್ಗೆ ನೀವು ಕಟ್ ಮಾಡಿಕೊಂಡ್ರೆ ನಿಮಗೆ ಆ ಚಕ್ಲಿ ಒಳ್ಳೊಳಗಡೆ ಹೋಗುತ್ತೆ ಅದು. ನೋಡಿ, ಇವಾಗ ಕರೆಕ್ಟಾಗಿ ಬಿಲ್ಲೆ ಸೈಜ್ಗೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಇವಾಗ ಇದನ್ನು ಹಾಕಿ ನಾವು ಶಾವಿಗೆ ಮಾಡಿ ನಾನು ತೋರಿಸ್ತೀನಿ. ಈಗ ಹಿಟ್ಟು ರೆಡಿ ಇದೆ. ಇದು ಸ್ವಲ್ಪ ಕೂಡ ಮಿಲಿಯೋದು ಬೇಡ, ಹಾಗೆ ಡೈರೆಕ್ಟಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಹಚ್ಕೊಂಡು ನಾವು ಇದನ್ನು ಉಂಡೆ ಕಟ್ಕೊಂಬಿಡೋಣ. ನೋಡಿ, ಈ ರೀತಿಯಾಗಿ ಉಂಡೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು 3 ಉಂಡೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾವು ತೊಗೊಂಡಿರುವ ಮೆಜರ್ಮೆಂಟ್ ಹಿಟ್ಟು ಮತ್ತು ನೀರು ಕರೆಕ್ಟಾಗಿ ಬಂದಿತ್ತು. ಹಿಟ್ಟು ಚೆನ್ನಾಗಿ ಬೆಂದಿದೆ ಮತ್ತು ಹದವಾಗಿ ಬಂದಿದೆ. ಈ ಒಂದು ಒತ್ತು ಶಾವಿಗೆಯಲ್ಲಿ ಹಾಕೋಕ್ಕೆ ನೋಡಿ, ಬಿಲ್ಲೆ ಫಸ್ಟು ಹಾಕ್ಕೊಳ್ತಾ ಇದ್ದೀನಿ. ನಂತರ ಹಿಟ್ಟನ್ನು ಹಾಕ್ಕೊಳ್ಳೋಣ. ಹಿಟ್ಟು ಮೇಲೆ ಈ ಕಟ್ ಮಾಡಿರೋ ಪ್ಲಾಸ್ಟಿಕ್ ಪೀಸ್ನ ಹಾಕಿ ನಂತರ ಇದನ್ನು ನೋಡಿ ಹಾಕಿ ಟೈಟ್ ಮಾಡ್ಕೊಂಬಿಡೋಣ. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಕೂಡ ಅಲ್ಲಿ ಅಂಟೋದಿಲ್ಲ, ಒಳಗಡೆ ಹಿಟ್ಟು ಉಳಿಯೋದಿಲ್ಲ, ಪೂರ್ತಿ ಶಾವಿಗೆ ಆಗುತ್ತೆ. ತೋರಿಸ್ತೀನಿ ನಿಮಗೆ.
ನಾನು ನಂತರ ನೀವು ಯಾವಾಗೇ ನೀವು ಇದನ್ನು ಈ ಒಂದು ಐಡಿಯಾ ಮಾಡಿಲ್ಲ ಅಂದರೆ ಹಿಟ್ಟು ಮಿಕ್ಕುತ್ತೆ, ಒಳಗಡೆ ಎಲ್ಲ ಗಲೀಜಾಗುತ್ತೆ. ಮತ್ತೆ ನೀವು ಅದನ್ನು ತೆಗೆದು ಮತ್ತೆ ವಾಪಸ್ ಅದನ್ನು ಹಿಟ್ಟು ಹಾಕಬೇಕು, ಹಾಗೆಲ್ಲ ಆಗುತ್ತೆ. ಸ್ವಲ್ಪ ಕೂಡ ಹಿಟ್ಟು ಮಿಕ್ಕಬಾರ್ದು, ಒಳಗಡೆ ನೀಟಾಗಿರಬೇಕು ಅಂದರೆ ಒತ್ತುವಾಗ ಈ ಐಡಿಯಾವನ್ನು ಮಾಡಬೇಕು ನೀವು. ನೋಡಿ, ಇವಾಗ ನಾವು ಸಣ್ಣ ಸಣ್ಣದಾಗಿರುವ 4 ಶಾವಿಗೆ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ ಶಾವಿಗೆ. ಈಗ ನೋಡಿ, ಈಗ ಇದನ್ನು ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಈಗ ನಾನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೂಡ ಅಂಟಿಲ್ಲ, ಹಿಟ್ಟು ಕೂಡ ಉಳಿದಿಲ್ಲ, ಈ ಬಿಲ್ಲೆಗೂ ಕೂಡ ಅಂಟಿಲ್ಲ. ಈ ರೀತಿಯಾಗಿ ನಾವು ಮೇಲೆ ಒಂದು ಪ್ಲಾಸ್ಟಿಕ್ ಪೀಸನ್ನು ಯೂಸ್ ಮಾಡೋದ್ರಿಂದ ಎಷ್ಟು ನೀಟಾಗಿದೆ, ಸ್ವಲ್ಪನೂ ಹಿಟ್ಟು ಮಿಕ್ಕೋದಿಲ್ಲ. ಟ್ರೈ ಮಾಡಿ ನೋಡಿ, ಇದಂತೂ ತುಂಬ ಚೆನ್ನಾಗಿದೆ. ಶಾವಿಗೆ ಮಾಡುವಾಗ ಇದನ್ನು ನೀವು ಟ್ರೈ ಮಾಡಿ ನೋಡಿ, ಮತ್ತೆ ಬಂದು ಕಮೆಂಟ್ ಹಾಕ್ತೀರಾ. ಇಡ್ಲಿ ಸಟ್ಟಲ್ಲಿ ಕೂಡ ನಾವು ಹಬೆ ಮಾಡ್ಕೋಬೋದು, ಹಾಗೆ ಪ್ಲೇಟ್ ಮೇಲೆ ಇಟ್ಟು ಕೂಡ ಹಬೆ ಮಾಡ್ಕೋಬೋದು. ನಾನು ಸಣ್ಣ ಸಣ್ಣದಾಗಿ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಈ ರೀತಿ ಸಣ್ಣ ಶಾವಿಗೆ, ಹಾಗಾಗಿ ಸಣ್ಣ ಸಣ್ಣದಾಗಿ ಬಿಟ್ಕೊಂಡು ಒಂದು 5 ನಿಮಿಷಗಳ ಕಾಲ ಇದನ್ನು ಹಬೆ ಮಾಡ್ಕೊಳ್ಳೋಣ. ಹಾಗೆ ಈ ಥರ ಪ್ಲೇಟಲ್ಲಿ ಕೂಡ ಸ್ವಲ್ಪ ಕಾಯಿ ತುರಿ ಹಾಕಿ ಮೇಲೆ ಈ ರೀತಿ ಶಾವಿಗೆನ ದೊಡ್ಡದಾಗಿ ಬಿಟ್ಕೊಂಡು ಈ ರೀತಿ ಕೂಡ ನೀವು ಇದನ್ನು ಬೇಯಿಸ್ಕೊಳ್ಬೋದು. ಇದನ್ನು ನಾವು ಇಡ್ಲಿ ಸೆಟ್ ಮೇಲೆ ಇಟ್ಟು ಹಬೆ ಮಾಡ್ಕೋಬೋದು. ಹಾಗೆ ಪ್ಲೇಟ್ ಮೇಲೂ ಕೂಡ ನಾನು ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಪ್ಲೇಟ್ ಮಾಡಿಕೊಂಡು ಪ್ಲೇಟಲ್ಲೇ ಹಬೆ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ದೊಡ್ಡದಾಗಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಮಾಡ್ಕೊಳ್ಬೋದು. ನೋಡಿ, ಈಗ 5 ನಿಮಿಷ ಆಗಿದೆ, ಹಬೆ ಎಲ್ಲ ಆಗಿದೆ. ಈಗ ಓಪನ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಮತ್ತೊಂದು ರೌಂಡ್ ಕಾಯಿ ತುರಿ ಎಲ್ಲ ಹಾಕಿ ಮತ್ತೆ ಡೈರೆಕ್ಟಾಗಿ ಇಡ್ಲಿ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 5-5 ನಿಮಿಷ ನೀವು ಎಲ್ಲವನ್ನು ಬೇಯಿಸಿದರೆ ಬೇಗ ರೆಡಿ ಆಗಿಬಿಡುತ್ತೆ ಶಾವಿಗೆ. ಯಾಕಂದರೆ ಹಿಟ್ಟು ತುಂಬ ಚೆನ್ನಾಗಿ ಬೆಂದಿರೋದ್ರಿಂದ, ಹಾಗೆ ನಾವು ಕಾಯಿನೂ ಕೂಡ ಯೂಸ್ ಮಾಡೋದ್ರಿಂದ ಶಾವಿಗೆ ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಇವತ್ತಿನ ಟಿಪ್ಸ್ಗಳನ್ನು ಫಾಲೋ ಮಾಡಿಕೊಂಡು ಒತ್ತು ಶಾವಿಗೆಯನ್ನು ಇದೇ ರೀತಿಯಾಗಿ ಮಾಡಿ ನಿಮ್ಮ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿ, ರುಚಿಕರವಾಗಿರುವ ಒತ್ತು ಶಾವಿಗೆ ಚಿಕ್ಕ ಚಿಕ್ಕದಾಗಿ ಮಕ್ಕಳಿಗೂ ಕೂಡ ಇಷ್ಟ ಆಗುವ ಹಾಗೆ ಸಣ್ಣ ಸಣ್ಣದಾಗಿ ಮಾಡಿದ್ದೀನಿ ನಾನು. ಒತ್ತು ಶಾವಿಗೆ ರೆಡಿ ಆಯಿತು. ಇದ್ರ ಜೊತೆಗೆ ಕಾಯಲ್ಲಿ ಹಾಕ್ಕೊಂಡು ತಿಂದರೆ ಮಸ್ತಾಗಿರುತ್ತೆ. ಬಾದಾಮ್ ಹಾಲು ಅಥವಾ ಕಾಯಿ ಹಾಲು ಎರಡೂ ಕೂಡ ಒಂದು ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಈ ರೀತಿ ಚಿಕ್ಕ ಚಿಕ್ಕದಾಗಿರುವ ಶಾವಿಗೆ ಮೇಲೆ ಬಿಸಿ ಬಿಸಿಯಾಗಿರುವ ಕಾಯಿ ಹಾಲು ಹಾಕ್ಕೊಂಡು ತಿಂತಾಯಿದ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಅದು ಮೇನಾಗಿ ಇಂಥ ಮಳೆ ಬರುವಂಥ ವೆದರಲ್ಲಿ ಒತ್ತು ಶಾವಿಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಮಲೆನಾಡು ಸ್ಪೆಷಲ್ ಒತ್ತು ಶಾವಿಗೆ ಅಂತಲೇ ಹೇಳ್ಬೋದು. ಇವತ್ತು ತೋರಿಸಿರುವ ಟಿಪ್ಸ್ಗಳ ಜೊತೆಗೆ ನೀವು ಕೂಡ ತುಂಬ ಸಿಂಪಲ್ ವಿಧಾನದ ಒತ್ತು ಶಾವಿಗೆಯನ್ನು ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಟ್ಟು ತಿಂತೀರಾ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.